ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಾದಿ ಪ್ರಮಥರನ್ನು ನನ್ನ ಮನೋಮಂದಿರದಲ್ಲಿ ಭಕ್ತಿಯಿಂದ ಸ್ಮರಣೆ ಮಾಡಿಕೊಂಡು ಈ ನಾಡಿನಲ್ಲಿ ಬಸವ ಜಯಂತಿಯನ್ನು ಮೊಟ್ಟ ಮೊದಲಿಗೆ ಆರಂಭ ಮಾಡಲು ಕಾರಣೀಕರ್ತರಾದ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಲಿಂಗೈಕ್ಯ ಮೃತ್ಯುಂಜಯಪ್ಪಗಳವರನ್ನು ಹಾಗೂ ನಿರಂಜನ ಶರಣ ಕರ್ನಾಟಕದ ಗಾಂಧಿ ರಾಷ್ಟ್ರಧರ್ಮ ದೃಷ್ಟಾರ ಲಿಂಗೈಕ್ಯ ಹರ್ಡೇಕರ್ ಮಂಜಪ್ಪನವರನ್ನು ಸ್ಮರಣೆ ಮಾಡಿಕೊಂಡು ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರ ವಚನ ಸಾಹಿತ್ಯವು ಕಣ್ಣು ಮರೆ ಮಣ್ಣು ಮರೆ ಆಗುತ್ತಿರುವ ಸಂದರ್ಭದಲ್ಲಿ ತಮ್ಮ ವಕೀಲಿ ವೃತ್ತಿಯನ್ನು ಬದಿಗೆ ಸರಿಸಿ ವಚನ ಸಾಹಿತ್ಯವೇ ತಮ್ಮ ಪ್ರಾಣ, ವಚನ ಸಾಹಿತ್ಯವೇ ತಮ್ಮ ಜೀವಾಳವೆಂದು ಬಗೆದು ವಚನ ಸಾಹಿತ್ಯವನ್ನು ಹುಡುಕುವುದಕ್ಕಾಗಿ ನಾಡಿನ ಮನೆ ಮನೆಗಳಿಗೆ ಮಠ ಮಠಗಳಿಗೆ ಅಡ್ಡಾಡಿ ವಚನ ಸಾಹಿತ್ಯವನ್ನು ಹುಡುಕಿ ಪರಿಷ್ಕರಣೆ ಮಾಡಿ ಅವುಗಳಿಗೆ ಅಕ್ಷರ ರೂಪ ಕೊಟ್ಟು ಕನ್ನಡ ಸಾಹಿತ್ಯದ ಶ್ರೀಮಂತಿಕೆಯನ್ನು ಹೆಚ್ಚು ಮಾಡಿದ ವಚನ ಗುಮ್ಮಟ, ವಚನ ಪಿತಾಮಹ ರಾವ್ ಬಹದ್ದೂರ್ ಡಾಕ್ಟರ್ ಲಿಂಗೈಕ್ಯ ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿಯವರನ್ನು ಕೂಡ ಸಂಸ್ಮರಣೆ ಮಾಡಿಕೊಂಡು ನನ್ನ ಹೆತ್ತ ತಂದೆ ತಾಯಿಗಳನ್ನು, ಹೊತ್ತ ಭೂಮಿಯನ್ನು, ಈ ಜಗದ ಜೀವಿಗಳಿಗೆ ಅನ್ನ ನೀಡುತ್ತಿರುವಂಥ ರೈತರನ್ನು, ದೇಶದ ಗಡಿ ಕಾಯುತ್ತಿರುವಂಥ ವೀರ ಯೋಧರನ್ನು ಭಕ್ತಿ ಶ್ರದ್ಧೆ ಗೌರವಗಳಿಂದ ಸಂಸ್ಮರಣೆ ಮಾಡಿಕೊಂಡು ನನ್ನ ವಿದ್ಯಾಗುರುಗಳೆಲ್ಲರಿಗೂ ಹೃದಯಾರೆ ನಮನಗಳನ್ನು ಸಲ್ಲಿಸಿ ಪೂಜ್ಯ ಅಪ್ಪ ಅವರ ಈ ಗುರುದೇಶ ಗುರುದೇವಾಶ್ರಮದಲ್ಲಿ ನಡೆಯುತ್ತಿರುವಂಥ ಈ ಸಮಾರಂಭದ ಪಾವನ ಸಾನ್ನಿಧ್ಯ ವಹಿಸಿರುವಂಥ ಪರಮ ಪೂಜ್ಯ ಡಾಕ್ಟರ್ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಮಲ್ಲಿಕಾರ್ಜುನ ಮಹಾಸ್ವಾಮಿಯವರ ಜಂಗಮ ಪಾದಗಳಲ್ಲಿ ಶರಣೆಂದು, ಅದೇ ರೀತಿಯಾಗಿ ಕರ್ನಾಟಕ ಸರ್ಕಾರದ ರಾಜ್ಯೋತ್ಸವ ಪ್ರಶಸ್ತಿಯನ್ನು ತಮ್ಮ ಮುಡಿಗೇರಿಸಿಕೊಂಡು ನಾಡಿನ ತುಂಬೆಲ್ಲ ಶರಣರ ವಚನದ ಕ್ರಾಂತಿಯನ್ನು ಬೀಜಗಳನ್ನು ಬಿತ್ತಿ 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 ಹೊಲಸಾದ ಬೆಳೆಯನ್ನು ತೆಗೆತಿರುವಂಥ ಪೂಜನೀಯರಾದ ಶ್ರೀ ನಿಜಗುಣ ಪ್ರಭು ತೋಂಟದಾರ್ಯ ಮಹಾಸ್ವಾಮಿಗಳವರ ಜಂಗಮ ಪಾದಗಳಲ್ಲಿ ಶರಣೆಂದು, ಪೂಜ್ಯ ಅಮೃತಾನಂದಪ್ಪವರ ಶ್ರೀಚರಣಗಳಲ್ಲಿ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ ಎಲ್ಲ ಪೂಜ್ಯರ ಶ್ರೀಪಾದಗಳಲ್ಲಿ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸ್ತಾ ಇಲ್ಲಿವರೆಗೆ ಹಲವಾರು ಕಾರ್ಯಕ್ರಮಗಳನ್ನು ನಾವೆಲ್ಲ ವೀಕ್ಷಿಸಿದ್ದೀವಿ. ಇಂದು ಬಹುತೇಕ ಇದು ಕೃಷಿ ಮತ್ತು ಜಾನಪದ, ನಮ್ಮ ಜಾನಪದವೇ ಇವತ್ತು ಕಣ್ಣು ಮರೆ ಮಣ್ಣು ಮರೆ ಆಗ್ತಾ ಇದೆ. ಇವತ್ತು ಒಂದು ಹಾವಳಿ ಜಾನಪದ ಅನ್ನುವಂಥ ಈ ಸಂಸ್ಕೃತಿಯನ್ನು ಹಾಳು ಮಾಡಲಿಕ್ಕೆ ನಮ್ಮ ಈ ಟ್ರ್ಯಾಕ್ಟರ್ ಸಂಸ್ಕೃತಿಯನ್ನು ಬಂದದಲ್ಲ, ಟ್ರ್ಯಾಕ್ಟರ್ದೊಳಗೆ ಜಾನಪದ ಹಸ್ತಾರ, ಅವ್ಯಾವು ಜನಪದ ಅಲ್ಲ.
ಅವು ಮನಸ್ಸನ್ನು ಅರಳಿಸುವ ಪದಗಳಲ್ಲ, ಮನಸ್ಸನ್ನು ಕೆರಳಿಸುವ ಪದಗಳು. ಅಂಥ ಪ ಪದಗಳ ಮೂಲಕ ಇವತ್ತು ಜನಪದ ಅಂತ ಹೇಳ್ತೀವಲ್ಲ, ಅದು ಬಹುತೇಕ ಈ ಜನಪದಕ್ಕೆ ಮಾಡಿದ ಅವಮಾನ ಅಂತ ತಿಳ್ಕೊಂಡು ನಾನು ಭಾವಿಸಿದ್ದೇನೆ. ಅದು ಅವಮಾನ. ನೋಡ್ರಿ, ಅಷ್ಟು ಚಂದ ನಮ್ಮ ಗಂಗನಳ್ಳಿಯ ಹಿರಿಯರು. ಇವತ್ತು ನಮ್ಮದೆಲ್ಲ ರೋಡ್ ರಾಶಿ, ಟ್ರ್ಯಾಕ್ಟರ್ ರಾಶಿ, ಕಟಾವು ಮಾಡಿದ ಒಂದಾಗ ಎರಡು ಗಂಟೆ ಒಳಗಾಗಿ ಚೀಲ ತುಂಬಿ ಅವೆಲ್ಲ ಮಾರ್ಕೆಟ್ಗೆ ಹೋಗಿ ಬಿಡುತ್ತಾವೆ. ಎಲ್ಲಿದೆ ನಮ್ಮ ಸಂಸ್ಕೃತಿ? ಎಲ್ಲಿ ಕಣ ಎಲ್ಲಿ ಮಾಡ್ತೀವಿ? ಮೇಟಿ ಕಟ್ಟಿ ಎಲ್ಲಿ ಹೋಗಿತೀವಿ ನಾವು? ಹಾಂ, ಎಲ್ಲಿ ಆ ಕಂಕಿ ತಂದು ಹಾಕ್ತೀವಿ? ಎಲ್ಲಿ ಎತ್ತುಗಳನ್ನು ಕಟ್ಟಿ ತುಳಿಸಿ ಆ ಹಾಡುಗಳನ್ನು ಹಾಡಿ ಆ ಆನಂದವೇ ಬೇರೆ. ಅದನ್ನೆಲ್ಲ ನಾವು ಚಿಕ್ಕವರಿದ್ದಾಗ ನಮ್ಮ ನಮ್ಮ ಹೊಲಗಳಲ್ಲಿ ಹಾಡಿ ಆನಂದಿಸಿ ಅನುಭವಿಸಿದಂಥ ಇಂದಿನ ದಿನಮಾನದೊಳಗೆ ರೋಡ್ದೊಳಗೆ ರಾಶಿ ಮಾಡಿ, ಟ್ರ್ಯಾಕ್ಟರ್ನ ರಾಶಿ ಮಾಡಿ, ಮಕ್ಕಳಿಗೆ ಬಹುತೇಕ ಹಂತಿ ಅಂದರೆ ಏನು ಗೊತ್ತಿಲ್ಲ, ಏನೇನು ಗೊತ್ತಿಲ್ಲದಂಥ ಸಂದರ್ಭದೊಳಗೆ ಇವತ್ತು ಈ ಶ್ರೀಮಠದೊಳಗೆ, ಈ ಆಶ್ರಮದೊಳಗೆ ನಮ್ಮ ನಶಿಸಿ ಹೋಗುತ್ತಿರುವಂಥ ಹಂತಿಯ ಕಲೆಯನ್ನು ಇವತ್ತಿನ ದಿವಸ ಪ್ರದರ್ಶನ ಮಾಡಿರಲ್ಲ, ಅವರಿಗೆ ನಾನು ಮೊಟ್ಟ ಮೊದಲಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇಲ್ಲಿ ಕೃಷಿ, ಹೌದು, ಇವತ್ತು ನಾವೆಲ್ಲ ವಿಷದ ಆಹಾರವನ್ನೇ ತಿಂತಾ ಇದ್ದೀವಿ. ಒಂದು ಮಾತನ್ನು ಪ್ರಯೋಗ ಮಾಡಿದರು ಅವರು, ಬಹಳ ಚಂದ ಪ್ರಯೋಗ ನಮ್ಮ ಶರಣರು. ಏನಂದ್ರೆ, ಕ್ಯಾನ್ಸರ ಬಹಳ ವೇಗವಾಗಿ ಹಬ್ಬಕತ್ತೈತಿ. ಯಾಕೆ ಕಾರಣ ಏನಂದ್ರೆ, ನಾವು ಉಣ್ಣುವಂಥ ಆಹಾರ ಅದೆಲ್ಲ ವಿಷ ಆಗಿದೆ. ನಾವು ಪುನಃ ವಿಷಮುಕ್ತ ಆಹಾರವನ್ನು ಸೇವನೆ ಮಾಡಬೇಕಾಗಿದ್ದರೆ ಅನಿವಾರ್ಯವಾಗಿ ನಾವು ಸಾವಯವಕ್ಕೆ ಬರಲೇಬೇಕು. ನಾನು ಕೂಡ ಸಾವಯವ ಸಾವಯವದ ಬಗ್ಗೆ ನಮ್ಮ ಗ್ರಾಮದೊಳಗೆ ಮೊಟ್ಟ ಮೊದಲಿಗೆ ಪ್ರಯೋಗ ಮಾಡಿದ ಮನುಷ್ಯ ನಾನು, ಸಾವಯವವನ್ನು ಮಾಡಿದಂಥ. ಕಾಯಿಪಲ್ಯನ ಎಲ್ಲ ನಾವು ಸಾವಯವದ ರೀತಿಯಲ್ಲೇ ಬೆಳ್ಕೊಂಡು ತಿಂತಿದ್ದೀವಿ. ಪೂಜ್ಯ ನಿಜಗುಣಾನಂದ ಸ್ವಾಮೀಜಿಯವರು ಕೂಡ ಅದಕ್ಕೆ ದಯಮಾಡಿಸ್ತಾ ಇದ್ದರು. ಅಂಥದ್ದೆಲ್ಲ ಇವತ್ತಿನ ದಿವಸ ಎಲ್ಲ ವಿಷಮುಕ್ತವಾಗಿದೆ. ನಮ್ಮ ಆಜುಬಾಜುದವರೆಲ್ಲ ರಾಸಾಯನಿಕ ಪ್ರಯೋಗ ಮಾಡುವಾಗ ನಮ್ಮ ಒಬ್ಬರಿಂದ ಏನಾಗ್ತಾ ಇಲ್ಲ ಅನ್ನೋಂಥ ಒಂದು ನೋವು ಪ್ರತಿಯೊಬ್ಬರಿಗೆ ಆಗ್ತಾ ಇದೆ. ಆ ಕಾರಣಕ್ಕಾಗಿ ನಾವು ಪುನಃ ಮರಳಿ ನಮ್ಮ ಹಿಂದಿನ ಸಾಂಪ್ರದಾಯಿಕ ಕೃಷಿಗೆ ನಾವೆಲ್ಲ ಹೋಗಬೇಕಾಗಿದೆ. ಆಕಳುಗಳನ್ನು ಸಾಕಬೇಕು, ಅವುಗಳ ಮೂತ್ರವನ್ನು, ಅವುಗಳ ಗಂಜಲವನ್ನು ಹಿಡಿದು ನಾವೆಲ್ಲ ನಮ್ಮ ಹೊಲಗಳಿಗೆ ಹಾಕಿದಾಗ ಮಾತ್ರ ಅದು ಕೊಡುವಂಥ ಸಮೃದ್ಧದ ಬೆಳೆ ಅದು ಆಗ್ತಾ ಇದೆ. ಆದರೆ ಇವತ್ತು ಅವೆಲ್ಲ ನಶಿಸಿ ಹೋಗಿವೆ. ನಾವೆಲ್ಲ ಇವತ್ತು ಆರ್ಡರ್ ಮಾಡ್ತಾ ಇದ್ದೇವೆ, ನಾವು ಅದಕ್ಕೆ ಆರ್ಡರ್ ಮಾಡಿದ ಕೂಡಲೇ ನಮ್ಮ ಮನೆಗೆ ರಾಸಾಯನಿಕ ಎಲ್ಲ ಬರ್ತಾ ಇದೆ. ಅದನ್ನೆಲ್ಲ ನಾವು ಸಿಂಪರಣೆ ಮಾಡಿ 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 ನಮ್ಮ ಭೂಮಿಯನ್ನು, ನಮ್ಮ ನೆಲವನ್ನು ನಾವು ವಿಷ ವಿಷ ವಿಷದಿಂದ ಕೂಡಿಸಿಬಿಟ್ಟಿವಿ. ಆ ಕಾರಣಕ್ಕಾಗಿ ಮುಂದಿನ ದಿನಮಾನದಲ್ಲಿ ನಮ್ಮ ಪೀಳಿಗೆಯ ಉಳಿಗಾಲದ ಚಿಂತನೆ ಈ ವೇದಿಕೆ ಮೂಲಕ ಮಾಡಲಿಕ್ಕೆ ಪೂಜ್ಯರು ಪ್ರಯತ್ನ ಪಟ್ಟಿದ್ದಾರೆ. ಮುಂದಿನ ಪೀಳಿಗೆ ನಮ್ಮದು ಹೇಗೆ ಉಳಿಬೇಕು, ಅದಕ್ಕೆ ಎಂಥ ಆಹಾರ ಕೊಡಬೇಕು ಅನ್ನುವಂಥ ಒಂದು ಸೂಕ್ಷ್ಮ ಪ್ರಜ್ಞೆಯನ್ನಿಟ್ಟುಕೊಂಡು ಪೂಜ್ಯರು ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇದು ಇವತ್ತು ಬಹಳ ಅವಶ್ಯ, ಇದು ಇವತ್ತು ಬಹಳ ಅವಶ್ಯ. ನಾವು ಮನರಂಜನೆ ಮಾಡ್ತೀವಿ, ಮನರಂಜನೆ ಒಂದು ಗಂಟೆ ಕೇಳಿ ಹೋಗಿಬಿಡ್ತೀವಿ. ಆದರೆ ಇಂಥ ವಿಷಯಗಳನ್ನು ಈ ಸಮೂಹದೊಳಗೆ ನಾವು ಕೊಟ್ಟಿವಿ ಅಂದ್ರೆ ಆ ಸಮೂಹಕ್ಕೆ ಒಂದು ಲಾಭ ಆಗ್ತಾ ಇದೆ. ಇದ್ರಾಗ ಎಷ್ಟೋ ಜನ ರೈತರಿರ್ತಾರೆ, ಅವರಲ್ಲಿಯೂ ಕೂಡ ಮಾಡಬೇಕು ಮಾಡಬೇಕು ಅನ್ನೋಂಥ ಉತ್ಸಾಹ ಬರ್ತಾ ಬರ್ತಾ ಇದೆ. ಅಂಥ ಒಂದು ಕಾರ್ಯಕ್ರಮವನ್ನು ಈ ಸಂದರ್ಭದಲ್ಲಿ ಮಾಡಿದ್ದಾರೆ. ಈ ಕೃಷಿ ಕೂಡ ಒಂದು ಆಧ್ಯಾತ್ಮ, ಒಕ್ಕಲ್ತನ ಇದು ಆಧ್ಯಾತ್ಮ. ಇದನ್ನು ಸಂತೆ ಕೆಲವರನ್ನ ಘನಮಠದ ಶಿವಯೋಗಿಗಳು ಕೃಷಿ ಜ್ಞಾನ ಪ್ರದೀಪಿಕೆ ಅನ್ನುವಂಥ ಆ ಗ್ರಂಥದೊಳಗೆ ಭಾಳ ಚೆಂದಾಗಿ ಅದಕ್ಕೆ ನಿರೂಪಣೆ ಮಾಡಿದ್ದಾರೆ. ಅಂಥ ಪೂಜ್ಯರು ಯಾವ ಕಾಲಕ್ಕೆ, ಯಾವ ಸಮಯಕ್ಕೆ, ಯಾವ ಭೂಮಿಯೊಳಗೆ, ಯಾವ ಮಣ್ಣಿನೊಳಗೆ ಎಂಥ ಸತ್ವಿದೆ, ಆ ಸತ್ವಕ್ಕೆ ಯಾವ ಬೀಜವನ್ನು ಹಾಕಿದಾಗ ನಮ್ಮ ಬೆಳೆ ಸಮೃದ್ಧವಾಗಿ ಬರ್ತಾ ಇದೆ, ನಮ್ಮ ನಾಡು ಸುಭಿಕ್ಷವಾಗ್ತಾ ಇದೆ, ಆ ಹಿನ್ನೆಲೆಯೊಳಗೆ ಅವರೆಲ್ಲ ಬರೆದು ಕೊಟ್ಟಿದ್ದಾರೆ. ಅಂಥವೆಲ್ಲ ಇವತ್ತು ಹೋಗಿ ನಾವು ಸಣ್ಣ ಸಣ್ಣ ಬ್ರೋಚರ್ಸನ್ನು ಇಟ್ಟುಕೊಂಡು ಆ ರಾಸಾಯನಿಕನ್ನು ಹಾಕಿ ಇವನ್ನ ಹೋಗಿ ಕೇಳ್ಕೊತೀವಿ. ಇವತ್ತು ಅಂಗಡಿಯವನ್ನ ನಾವು ಕೇಳ್ಕೊಳ್ತೀವಿ, ನಮ್ಮ ಬೆಳೆ ಹಿಂಗಾಗಕ್ಕೈತೈತಿ, ಏನು ಹಾಕ್ಕೊಂಡ್ರಿ ಅಂದ ಕೂಡಲೇ ಅವ ತನ್ನಲ್ಲಿ ಏನು ಸ್ಟಾಕ್ ಐತ್ಲ್ಯಾ, ಏನು ಸಂಗ್ರಹ ಐತ್ಲ್ಯಾ, ಅದನ್ನು ಅವರಿಗೆ ಆ ಪ್ರಿಸ್ಕ್ರಿಪ್ಷನ್ ಮಾಡಿ ಅವರಿಗೆ ಕೊಟ್ಟು ಕಳಿಸ್ತಾನೆ. ಇಂಥವೆಲ್ಲ ಮೌಢ್ಯತೆಯಿಂದ ನಾವೆಲ್ಲ ಹೊರಗೆ ಬರಬೇಕಾಗಿದೆ. ಅದಕ್ಕೆ ಮನೆಯೊಳಗೆ ಆಕಳಿರಬೇಕು. ರೈತರು ಆಕಳು ಇಲ್ಲದೆ ಇವತ್ತು ಜೀವನ ಮಾಡ್ತಾ ಇದ್ದರೆ ಬಹುತೇಕ ಅವ್ರು ರೈತರು ಅನಿಸ್ಕೊಳ್ಳೋದಿಲ್ಲ. ನನ್ನ ನನ್ನ ಅಭಿಪ್ರಾಯ ಇದು. ಯಾಕಂದ್ರೆ ಯಾರು ಒಕ್ಕಲ್ತನ ಮಾಡ್ತಾರ ಅವರು ತಮ್ಮ ಹೊಲದೊಳಗೆ, ತಮ್ಮ ತೋಟದೊಳಗೆ, ತಮ್ಮ ಮನೆಯೊಳಗೆ ಒಂದು ಜವಾರಿ ಆಕಳುಗಳನ್ನು ಅವರು ಕಟ್ಟಬೇಕು ಅಂದಾಗ ಮಾತ್ರ ಆತ ಕೇವಲ ಅದರ ಉಸಿರಾಟ ಕ್ರಿಯೆ, ಅದರ ಗಂಜಲದ ವಾಸನೆ, ಅದನ್ನು ನಾವು ತೆಗೆದುಕೊಂಡ್ರೆ ಸಾಕು, ಎಷ್ಟೋ ಶಕ್ತಿ ನಮ್ಮೊಳಗೆ ಚೈತನ್ಯ ನಮಗೆ ಬಂದೇ ಬರ್ತದೆ. ಆ ಕಾರಣಕ್ಕಾಗಿ ಇಂಥ ಸಮೂಹದೊಳಗೆ, ಈ ಸಾರ್ವಜನಿಕ ಸಭೆಯೊಳಗೆ ಅಂಥವುಗಳನ್ನು ಮಾಡುವಂಥ ಪ್ರಕ್ರಿಯೆ ಭಾಳ ಚೆನ್ನಾಗಿ ನಡ್ಕೊಂಡು ಬಂದಿದೆ. ಪೂಜ್ಯರ ನನಗೂ ಭಾಳ ದಿನ ನಾನು ಇಲ್ಲಿ ಬರಬೇಕು ಬರಬೇಕು ಅಂಥೇಳಿ ಅಪೇಕ್ಷೆ ಪಟ್ಟಿದ್ದೆ. ಅದಕ್ಕೆ ನಮ್ಮ ಬಸವಾನಂದ ಪೂಜ್ಯರು ಇಲ್ಲ, ಈಗ ವಿಶೇಷವಾದಂಥ ಕಾರ್ಯಕ್ರಮ ನಡೆದಿದೆ, ತಾವು ಬರಲೇಬೇಕು ಅಂತ ತಿಳ್ಕೊಂಡು ಅಂದಾಗ ಇವತ್ತು ನಾಳಿನ ದಿವಸ ಇಲ್ಲೊಂದು ನಾಟಕ ಇದೆ, ಆ ನಾಟಕದೊಳಗೆ ನಮ್ಮ ಸ್ನೇಹಿತರು ಪಾತ್ರ ಮಾಡಿದ್ದಾರೆ, ಅವರೊಂದಿಗೆ ನಾನು ಕೂಡ ಬಂದು ಹೂವಿನೊಂದಿಗೆ ನಾರ ಸ್ವರ್ಗ ಸೇರಿದಂತೆ ಈ ಆಶ್ರಮದ ಒಂದು ವ್ಯವಸ್ಥೆಯನ್ನು ಕಂಡು ನಿಮ್ಮೆಲ್ಲರ ಒಂದು ಶಿಸ್ತು, ಸಮಯ ಪ್ರಜ್ಞೆ ಇದನ್ನೆಲ್ಲ ನೋಡಿಕೊಂಡು ನನಗೂ ಕೂಡ ಬಹಳ ಸಂತೋಷ ಆಗಿದೆ. ನಾನು ಹೆಚ್ಚು ಸಮಯವನ್ನು ತೆಗೆದುಕೊಳ್ಳಲಾರ್ದ ಪೂಜ್ಯರ ಆಶೀರ್ವಚನವನ್ನು ತಾವೆಲ್ಲ ಕೇಳಲಿಕ್ಕೆ ಕಾತರರಾಗಿದ್ದೀರಿ. ಒಟ್ಟಿನ ಮೇಲೆ ಅಪ್ಪ ಬಸವಣ್ಣನವರು ಹೇಳಿದಂತೆ ಒಂದೆರಡು ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಒಂದು ಮಾತನ್ನು ಹೇಳ್ತಾರೆ.
ಸೊಲ್ಲಾಪುರದ ಸಿದ್ದರಾಮೇಶ್ವರರು ಬಸವನ ಮೂರ್ತಿಯೇ ಧ್ಯಾನಕ್ಕೆ ಮೂಲ, ಬಸವನ ಕೀರ್ತಿಯೇ ಜ್ಞಾನಕ್ಕೆ ಮೂಲ, ಬಸವಾ ಬಸವಾ ಬಸವ ಎಂಬುದೇ ಭಕ್ತಿ ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಬಸವನ ಮೂರ್ತಿ ಅಂದರೆ ಏನು? ಏನು ಬಸವಣ್ಣನವರ ಭಾವಚಿತ್ರವೋ ಅಥವಾ ಬಸವಣ್ಣನವರ ಮೂರ್ತಿಯೋ ಯಾವುದು? ಆದರೆ ಸಿದ್ದರಾಮೇಶ್ವರರು ಹೇಳಿದ್ದು ಬಸವಣ್ಣನಿಂದ ಹುಟ್ಟಿದ ಲಿಂಗ, ಪ್ರಥಮಂತು ಬಸವಣ್ಣ ದ್ವಿತೀಯಂತು ಲಿಂಗ. ಆ ಬಸವಣ್ಣನವರಿಂದ ಆವಿಷ್ಕಾರಗೊಂಡಿರುವಂಥ ಆ ಲಿಂಗವೇ ಧ್ಯಾನಕ್ಕೆ ಮೂಲ, ಧ್ಯಾನಕ್ಕೆ ಮೂಲ. ನಾವು ಅರ್ಚನೆ, ನಿರೀಕ್ಷಣೆ, ಧ್ಯಾನಾದಿಗಳನ್ನು ಲಿಂಗದ ಮೂಲಕ ಮಾಡಿಕೊಂಡಾಗ ನಮ್ಮಲ್ಲಿರುವಂಥ ಅವಗುಣಗಳೆಲ್ಲ ಹೋಗಿ ನಾವು ಸದ್ಗುಣವಂತರಾಗಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು ಒಂದು ಹೇಳಿದರೆ, ಎರಡನೇದ್ರು ಹೇಳ್ತಾರೆ ಬಸವನ ಕೀರ್ತಿಯೇ ಜ್ಞಾನಕ್ಕೆ ಮೂಲ. ನಮಗೆ ಜ್ಞಾನ ಯಾವುದು, ನಮಗೆ ಯಾವುದು ನಮ್ಮ ಹೃದಯದ ವಿಕಾಸ ಮಾಡ್ತೈತಿ ಅಂದ್ರೆ ಬಸವಾದಿ ಶಿವಶರಣರು ಕೊಟ್ಟಿರುವಂಥ ವಚನ ಸಾಹಿತ್ಯವೇ ನಮ್ಮ ಜ್ಞಾನಕ್ಕೆ ಆಕರ. ಅಂಥ ವಚನ ಸಾಹಿತ್ಯವನ್ನು ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಎಲ್ಲ ಕಡೆಗೆ ತಮ್ಮ ಪ್ರತಿ ನಿತ್ಯದ ಆ ಪ್ರವಚನದೊಳಗೆ ಒಂದೆರಡು ವಚನಗಳನ್ನು ಅವರು ಪ್ರಸ್ತಾಪ ಮಾಡದೆ ಪ್ರವಚನ ಮಾಡ್ತಾ ಇರಲಿಲ್ಲ. ಅಂಥ ಈ ವಚನ ಸಾಹಿತ್ಯವೇ ನಮ್ಮ ಜ್ಞಾನಕ್ಕೆ ಆಕರವಾಗಿದೆ, ಅದೇ ಮೂಲವಾಗಿದೆ. ಆ ಕಾರಣಕ್ಕಾಗಿ ನಾವು ನೀವು ಎಲ್ಲರೂ ಬಸವಾ ಬಸವ, ಬ ಎಂಬಲ್ಲಿ ಅನ್ನ ಭವ ಹರಿಯಿತು, ಸ ಎಂಬಲ್ಲಿ ಸರ್ವಜ್ಞಾನಿಯಾದೆನು, ವ ಎಂದು ವಚಿಸೋಡೆ ವಸ್ತು ಚೈತನ್ಯಾತ್ಮಕನಾದೆನು ಅನ್ನುವಂಥ ವಚನವನ್ನು ನಾವು ನೋಡಿಕೊಂಡಾಗ ಅಲ್ಲಂ ಪ್ರಭುದೇವರೇ ಆ ವಚನವನ್ನು ಹೇಳ್ತಾರೆ ನಮಗೆ. ಆ ಕಾರಣಕ್ಕಾಗಿ ವಚನ ಸಾಹಿತ್ಯ ಆ ಪೂಜ್ಯ ಸಿದ್ದೇಶ್ವರಪ್ಪ ಅವರು, ಮಲ್ಲಿಕುರುಸನಪ್ಪ ಅವರು ಅವುಗಳನ್ನೆಲ್ಲ ಚೆನ್ನಾಗಿ ಚೆನ್ನಾಗಿ ಜನಮಾನಸದೊಳಗೆ ಬಿತ್ತಿದ್ದಾರೆ. ಆ ಬಿತ್ತಿದ ಬೀಜಗಳ ಪ್ರತಿಫಲವೇ ಇಷ್ಟೆಲ್ಲ ನೀವೆಲ್ಲ ಸೇರಿರಲ್ಲ, ಅದರ ಪ್ರತಿಫಲ ಅಂತ ಹೇಳ್ಕೊಂಡು ನಾನು ಭಾವಿಸಿ ಹೆಚ್ಚಿನ ಸಮಯ ತೆಗೆದುಕೊಳ್ಳಲಾರದೆ ನನಗೆ ಕೊಟ್ಟಿರುವಂಥ ಈ ಹತ್ತು ನಿಮಿಷದ ಅವಧಿಯನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಪೂಜ್ಯಪಾದರಿಗೆ ತಮ್ಮೆಲ್ಲರಿಗೆ ಭಕ್ತಿಯ ಶರಣು ಶರಣಾರ್ಥಿಗಳು.